ಆನೇಕಲ್ ತಾಲೂಕಿನ ಸೂರ್ಯನಗರ ಪೊಲೀಸ್ ಠಾಣೆ ವ್ಯಾಪ್ತಿಯ ಹಳೆ ಚಂದಾಪುರದಿಂದ ಲಕ್ಷ್ಮೀಸಾಗರ ಗ್ರಾಮಕ್ಕೆ ಹೋಗುವ ರಸ್ತೆಯಲ್ಲಿರುವ ಎಸ್.ಎಲ್.ವಿ ಕ್ಯಾಟರಿಂಗ್ ಮುಂಭಾಗದಲ್ಲಿ ಎಸ್.ಎಲ್.ವಿ ಕ್ಯಾಟರಿಂಗ್ ಮುಖ್ಯಸ್ಥರಾದ ವೆಂಕಟೇಶ್ ರವರು ನೂತನವಾಗಿ ಮನೆ ಕಟ್ಟುತ್ತಿದ್ದು, ಕಳೆದ ಮೂರು ನಾಲ್ಕು ದಿನಗಳ ಹಿಂದೆ ಸೆಂಟ್ರಿಂಗ್ ಶೀಟ್ಗಳನ್ನು ಕಳ್ಳರು ಕಳವು ಮಾಡಿ ಪರಾರಿಯಾಗಿದ್ದು, ನಿನ್ನೆ ರಾತ್ರಿಯೂ ಸಹ ಕಳ್ಳರು ಸೆಂಟ್ರಿಂಗ್ ಶೀಟ್ ಕದಿಯಲು ಪ್ರಯತ್ನ ಪಟ್ಟರು. ಆದರೆ ಜನರನ್ನು ಕಂಡು ಕಳ್ಳರು ಪರಾರಿಯಾಗಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಜೊತೆಗೆ ಸ್ಥಳದಲ್ಲಿ ಬುಲೋರೋ ಪಿಕ್ ಆಫ್ ವಾಹನವನ್ನು ಬಿಟ್ಟು ಪರಾರಿಯಾಗಿದ್ದಾರೆ. ಈಗಾಗಲೇ ಬುಲೋರೋ ಪಿಕ್ ಆಫ್ ವಾಹನವನ್ನು ಸೂರ್ಯನಗರ ಪೊಲೀಸರು ವಶಪಡಿಸಿಕೊಂಡಿದ್ದು, ಇತ್ತೀಚಿನ ದಿನಗಳಲ್ಲಿ ಚಂದಾಪುರ ಭಾಗದಲ್ಲಿ ಕಳ್ಳತನ ಪ್ರಕರಣಗಳು ಹೆಚ್ಚಾಗಿದ್ದು, ಕೂಡಲೇ ಸೂರ್ಯನಗರ ಪೊಲೀಸರು ಕಳ್ಳರನ್ನು ಬಂಧಿಸಬೇಕು ಎಂದು ಸ್ಥಳೀಯರು ಮುಖಂಡರು ಒತ್ತಾಯಿಸಿದ್ರು. ಇನ್ನು ಸ್ಥಳದಲ್ಲಿ ಹಳೆ ಚಂದಾಪುರ ಶ್ರೀಧರ್, ನ್ಯೂಟನ್ ರೆಡ್ಡಿ, ಜಿಗಳ ರಾಕೇಶ್ ರೆಡ್ಡಿ, ಲಕ್ಷ್ಮೀಸಾಗರ ಗಾಂಧಿ ಸೇರಿದಂತೆ ಸ್ಥಳೀಯ ಮುಖಂಡರು ಹಾಜರಿದ್ದರು.
ಕ್ಯಾಮ್ರಾ ತಿರುಗಿಸ್ತಾ ಇದ್ದಾರೆ, ಸೆಂಟ್ರಿಂಗ್ ಶೀಟ್ ಹೋಗೈತೆ ಬಾ ಅಂತ ಹೇಳಿ ಫೋನ್ ಮಾಡಿದ್ರು. ಬರೋ ಹೊತ್ತಿಗೆ ಸೆಂಟ್ರಿಂಗ್ ಶೀಟು ಎತ್ತುತ್ತಾ ಇದ್ರು, ನಮ್ಗೆ ನೋಡಿಬಿಟ್ಟು ಓಡೋದ್ರು. ಮತ್ತು ಗಾಡಿ ಇತ್ತು, ಆ ಗಾಡಿ ನಂಬರ್ಗೆ ಫೋನ್ ಮಾಡಿದ್ರು ನಾವು ಓನರ್ಗೆ. ಸರ್ ನಾಂದೇ ಗಾಡಿ ಬರ್ತಾ ಇದ್ದೀನಿ, ನಿಮ್ದು ಏನು ಹೋಗಿದೆ ಅಂದರು. ಸೀಟುಗಳು ಈ ಥರ ಹೋಗಿದ್ದಪ್ಪ, ಇನ್ನೂರ ಇಪ್ಪತ್ತು ಸೀಟು ಅಂತ ಹೇಳಿದ್ಕೆ ನನ್ನ ನಾನು ಸೆಟಲ್ಮೆಂಟ್ ಮಾಡ್ತೀನಿ, ನೀವೇನು ಮಾಡಬೇಡಿ, ನಾವು ಬೆಂಕಿ ಇಕ್ತೀನಿ ಅಂತ ನಾವು ಹೇಳಿದ್ರಿ. ಅವ್ರು ಅದಕ್ಕೆ ಏನಂದ್ರೆ ಅಂದರೆ ಬೆಂಕಿ ಏನು ಇಟ್ಬೇಡ್ವಿ, ನಿಮ್ದು ಏನು ಹೋಗಿದೆ ನಾವು ಶ ಇದು ಮಾಡ್ಕೊಡ್ತೀನಿ, ಸೆಟಲ್ಮೆಂಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಐದು ಹತ್ತು ನಿಮಿಷ ಮಾತಾಡಿದ್ರು. ಮತ್ತೆ ಫೋನ್ ಸ್ವಿಚ್ ಆಫ್ ಆಯಿತು. ಬೇರೆಯವರು ಇನ್ನೊಬ್ಬರ ನಂಬರಿಂದ ಫೋನ್ ಬಂತು ನಮಗೆ. ಫೋನ್ ಬಂದ್ಬಿಟ್ಟು ಎಲ್ಲಿ ಸರ್ ಅಂತ ಹೇಳಿದ್ರು. ನೋಡಪ್ಪ ಈ ಥರ ಸೀಟ್ ಹೋಗಿದೆ ನಮ್ಮದು ಅಂತ ಹೇಳಿದ್ಕೆ ನಾವು ಬಂದು ನಾವೇ ಸೆಟಲ್ಮೆಂಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇಬ್ಬರು ಬಂದರು. ಇಬ್ಬರು ಬಂದಾಗ ಆಮೇಲೆ ಏನಾಯ್ತಂದರೆ, ಸರಪ್ಪ ನಾವು ಗಾಡಿ ಟೇಷನ್ ಹತ್ರ ಇದೆ ಬಂದೆ ಅಂತ ಹೇಳಿದ್ರಿ. ಟೇಷನ್ ಹತ್ರ ಬಂದು ಹ್ಯಾಂಡ್ ಓವರ್ ಮಾಡಿದ್ದೀವಿ ಟೇಷನ್ ಹತ್ರ. ಇನ್ನು ಮುಂದೆ ಅವರು ನೋಡಬೇಕಾಗಿರೋದು
ಏನು ಏನೇನು ಹೋಗಿತ್ತು ಸರ್ ಹಾಗಾದ್ರೆ ಕಳ್ತನ ಮಾಡಕ್ ಬಂದಿದ್ದು?
ಕಳ್ತನ ಕಳ್ತನ ಸೀಟು ಇನ್ನೂರ ಇಪ್ಪತ್ತು ಸೀಟು ಆಲ್ರೆಡಿ ಒಂದು ಫೋರ್ ಫೋರ್ ಫೈವ್ ಡೇಸ್ ಆಗಿತ್ತು ಹೋಗಿದ್ದು.
ಮೊದಲ ದಿನ ಕಳ್ತನ, ಫಸ್ಟ್ ದಿನ
ಮತ್ತೆ ರಾತ್ರಿ ಬಂದಿದ್ದಾರೆ ಕಳ್ತನಿಗೆ, ರಾತ್ರಿ ಸಿಕ್ಕಾಕೊಂಡಿರೋ.
ಅದು ಇವರೇ ಕಳ್ಳತನ ಮಾಡಿದ್ರೆ ಹೇಗೆ ಹೇಳ್ತೀರಾ ಅಂತ?
ನಮಗೆ ಪ್ರೂಫ್ ಇದೆ ಅಲ್ಲ, ಗಾಡಿಯಲ್ಲಿ ಬಂದು ಎತ್ತಿದ್ದಾರೆ ಆಲ್ರೆಡಿ.
ಅವ್ರು ಮಾತಾಡಿದ ಪ್ರೂಫ್ ಇದೆಯಲ್ಲ, ನಾವು ಕಟ್ಕೊಡಿ, ನಾನು ಕಟ್ಕೊಡ್ತೀನಿ ಅಂತ.
ಅದು ಪ್ರೂಫ್ ಮಾತಾಡಿರೋದು ಕಟ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಾತಾಡಿದ್ದಾರೆ already.
C C T V ಪೊಲೀಸರು ಪೊಲೀಸರು ಏನು ಹೇಳ್ತಾರೆ ಸರ್ ಈಗ?
ಪೊಲೀಸರು ಬಂದು ತಗೊಂಡು ಬಂದು ಇವರು ಗಾಡಿ ಇದು ಮಾಡಿದ್ದಾರೆ, ಅವ್ರನ್ನ ಒಳಗಡೆ ಇಟ್ಟಿದ್ದಾರೆ. ಬೆಳಗ್ಗೆ ಟಿಫನ್ಗೂ ಬಿಟ್ಟಿದ್ದಾರೆ ಅವ್ರನ್ನ. ಸ್ಟೇಷನ್ ಹ್ಯಾಂಡ್ ಓವರ್ ಮಾಡಿದ್ಮೇಲೆ ಟಿಫನ್ಗೆ ಏನು ಬಿಟ್ಟರು ಅನ್ನೋದು ನಮ್ಮದೊಂದು ಪ್ರಶ್ನೆ ಇದೆ.
ಏನಾಗ್ಬೇಕು ಈಗ ನಿಮ್ಗೆ ಅಂತ
ನಮಗೆ ಏನು ಸೀಟು ನ್ಯಾಯ ಬೇಕು ಬೇಕು.
ಸರ್ ಹೇಳಿ. ಏನು ಸರ್
ಸರ್ ವೆಂಕಟೇಶ್ ಅಂತ. ಒಂದು ನಾಲ್ಕೈದು ದಿವಸ ಹಿಂದೆಗಡೆ ಅಲ್ಲಿ ಒಂದು ಇನ್ನೂರ ಇಪ್ಪತ್ತು ಸೀಟು ಅಲ್ಲಿ ಹಳೆ Chandapura Lakshmi Sagar road S L V catering godown ಹತ್ರ ಅಲ್ಲಿ ಒಂದು ಹೊಸದಾಗಿ ಒಂದು ಮನೆ ಕಟ್ಸ್ತಾ ಇದ್ದೀವಿ.
ಎಲ್ಲಿ ಸರ್? ಇಲ್ಲ ಅಡ್ರೆಸ್ ನಿಮ್ಮ ಮನೆ.
ಸೆಂಟ್ರಿಂಗ್ ಮೇಸ್ತ್ರಿ ಇವರೇ. ಇಲ್ಲಿ ಸಜ್ಜಾ ಲಿಂಟ್ಲಿಗೆ ಫಸ್ಟು ಒಂದು ಮುನ್ನೂರು ಸೀಟ್ ಹಾಕಿದ್ರು. ಆ ಮುನ್ನೂರು ಸೀಟಲ್ಲಿ ಒಂದು ಇನ್ನೂರ ಇಪ್ಪತ್ತು ಸೀಟ್ ತಗೊಂಡಿದ್ರು. ಇನ್ನೂರ ಇಪ್ಪತ್ತು ಸೀಟ್ ತಗೊಂಡೋಗಿದ್ರು. ಮತ್ತೆ ಪುನಃ ಇವರು ಬಂದು ಕಂಪ್ಲೇಂಟ್ ಕೊಡೋಣ ಅಂದು ನಾವು ಲೈವ್ ಅಲ್ಲಿ ಸೆನ್ಸರ್ ಕ್ಯಾಮ್ರಾಗಳು ಇಟ್ಟಿದ್ವಿ. ಬೇಡ ಇಡಪ್ಪ, ಆತ ಪಡಬೇಡ, ಇನ್ನೊಂದು ಮೂರು ನಾಲ್ಕು ದಿವಸ ವೆಯ್ಟ್ ಮಾಡು, ಮತ್ತೆ ಚೆಕ್ ಮಾಡೋಣ, ಒಂದು ವೆಯ್ಟ್ ಮಾಡಿದ್ವಿ. ಸರಿ, ಆತನ ಸಮಾಧಾನ ಮಾಡಿ ಸ್ಟೇಷನ್ ಕಂಪ್ಲೇಂಟ್ ಕೊಡಬೇಡ, ಒಂದು ಚೆಕ್ ಮಾಡೋಣ ಅಂತಿದ್ವಿ. ಹಾಗೆ ಪುನಃ ಒಂದು ನೈಟು ಒಂದು ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ರಾತ್ರಿಯಲ್ಲಿ ಬಂದಿದ್ದಾರೆ ನಾಲ್ಕು ಜನ.
ನಾಲ್ಕು ಜನ ಬಂದು ಫಾಲೋ ಅಪ್ ಮಾಡೆಲ್ಲ ಮಾಡಿದ್ದಾರೆ. ಅಲ್ಲಿ ಅದು ಒಂದು ಹತ್ತುವರೆ ಸುಮ ಸುಮಾರಲ್ಲಿ ಬಂದು ಒಂದು ಕ್ಯಾಮ್ರಾದಲ್ಲಿ ಕ್ರಾಸ್ ಮಾಡಿದ್ದಾರೆ. ಆ ಕ್ರಾಸ್ ಮಾಡಬೇಕಾದ್ರೆ ನಾನು ಸೆನ್ಸರ್ ಕ್ಯಾಮ್ರಾಗಳು ಸೈ ಸಿಗ್ನಲ್ ಬರ್ತು. ಆ ಬಂದಿದ್ದ ತಕ್ಷಣ ನಾನು ಇಮಿಡಿಯೇಟಾಗಿ ಹೋಗಿ ಒಂದು ಜಸ್ಟ್ ಒಂದು ಸುಮ್ಮನೆ ವಾಕ್ ಮಾಡ್ಕೊ ಹೋಗಿ ಹಂಗೆ ವಾಕಲ್ಲಿ ಕಾರಲ್ಲೇ ಹೋದೆ. ಕಾರಲ್ಲಿ ಹೋಗಿ ಒಂದು ಐನೂರು ಮೀಟ್ರ್ ಮುಂದೆಗಡೆ ಹೋಗಿ ರಿಟರ್ನ್ ಬಂದ್ಬಿಟ್ಟೆ. ಮತ್ತೆ ಪುನಃ ಮನೆಗೆ ಬಂದು ಸರಿ ಮನೆಗೆ ಬಂದ್ಬಿಟ್ಟು ಸ್ವಲ್ಪ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದೆ. ಮತ್ತೆ ಪುನಃ ಕ್ಯಾಮ್ರಾಗಳೆಲ್ಲ ಲೈಕ್ ಸೆನ್ಸರ್ ಕ್ಯಾಮ್ರಾಗಳೆಲ್ಲ ಒಂದು ಆರು ಕ್ಯಾಮ್ರಾಗಳು ಸೀಟ್ ಮೇಲೆ ಮೇಲೆ ಮೇಲ್ಗಡೆ ಬಂದು ಸೀಟ್ ಮೇಲೆ ಬಂದು ಕ್ಯಾಮ್ರಾಗಳೆಲ್ಲ ಮೇಲ್ಗಡೆ ತೆಗಿಸ್ತಾ ಇದ್ರು. ಅಷ್ಟರೊಳಗಡೆ ನಮ್ಮ ಸ್ನೇಹಿತರಾದಂಥ ನಮ್ಮ ಮಲ್ಲೇಶಣ್ಣ ಮತ್ತು ಇನ್ನು ಅಕ್ಕಪಕ್ಕದವರೆಲ್ಲ ಕರ್ಕೊಂಡ್ರೆ ಆ ಕರ್ಕೊಂಡು ಒಂದು ನಾವು ಒಂದು ಹತ್ತು ಜನ ಹೋಗಿದ ತಕ್ಷಣ ಅಲ್ಲಿ ಅಲ್ಲಿಂದ ಎಸ್ಕೇಪ್ ಆದರು ಅವ್ರು ಕಳ್ಳರು. ಆ C C T V full record ಆಗಿದೆ. ಆಮೇಲೆ ಅಲ್ಲಿ ಹೋಗಿದ ತಕ್ಷಣ ಈಗ ಮತ್ತೆ ನಾವು ಬಂದಿದ ತಕ್ಷಣ ಪೊಲೀಸ್ ಇನ್ಫಾರ್ಮೇಷನ್ ಇನ್ಫಾರ್ಮೇಷನ್ ಕೊಟ್ಟರೆ, ಮಾಹಿತಿ ಕೊಟ್ಟರೆ. ಇವ್ರು ಏನು ಮಾಡಿದ್ದಾರೆ ಅಂದರೆ ಅಲ್ಲಿ ಒಂದು ಸುಮಾರು ಒಂದು ಅವ್ರು ಕಳ್ಳರು ಫಸ್ಟು ಸೀಟೆಲ್ಲ ಶಿಫ್ಟ್ ಮಾಡಿಕೊಂಡು ಮತ್ತು ಅಲ್ಲೊಂದು ಇಪ್ಪ ಒಂದು ಹದಿನೈದಿಂದ ಇಪ್ಪತ್ತೈದು ಟನ್ನು ಕಮ್ಮಿ ಗಂಟೆ ಇದೆ. ಮತ್ತು ಇವ್ರದ್ದೊಂದು ಸೀಟ್ ಸೆಂಟ್ರಿಂಗ್ ಸೀಟ್ ಒಂದು ಆರುನೂರಿಂದ ಏಳ್ನೂರು ಸೀಟ್ ಇತ್ತು. ಆ ಸೀಟ್ ಇರಬೇಕಾದ್ರೆ ಇವರು ಬಂದು ಮತ್ತೆ ಅಲ್ಲಿ ಬಂದು ಹುಡ್ಕಾಡ್ಬೇಕಾದ್ರೆ ಇದಿಲ್ಲ. ಆ ಹೋಗಿದ ತಕ್ಷಣ ನಾವೇನು ಮಾಡಿದೆ, ಗಾಡಿ ಅಲ್ಲೇ ಸ್ಪಾಟಲ್ಲಿ ಸ್ವಲ್ಪ ಲಾಸ್ಟ್ ಮೂಮೆಂಟಲ್ಲಿ ಇವರು ಟೂ ವೀಲರಲ್ಲಿ ಶಿಫ್ಟ್ ಮಾಡ್ಕೊಂಡಿದ್ದು ಒಂದು ಮೂರು ನಾಲ್ಕು ದಿವಸ ಮುಂದೆಗಡೆ ಟೂ ವೀಲರ್ ಶಿಫ್ಟ್ ಮಾಡ್ಕೊಂಡು ಇನ್ನೂರ ಇಪ್ಪತ್ತು ಸೀಟ್ ಎಸ್ಕೇಪ್ ಮಾಡಿದ್ದು. ಆವಾಗ ನಮಗೆ ಮಾಹಿತಿ ಸಿಗಲಿಲ್ಲ. ಅದು K C seat camera just two wheeler ಬಂದು ಮಾತ್ರ ತೊಗೊಂಡೋಗಿದ್ದಲ್ಲ, ನಮಗೆ ಸಿಗಿಲ್ಲ. ನೆನ್ನೆ ಏನು ಮಾಡಿದ್ರು ನಮಗೆ ಹೋಗಿ ಮೊನ್ನೆ ಈ ಥರ ಮಾಡಿದ್ದಲ್ಲ, ಟೂ ವೀಲರ್ ಆ ಸೀಟ್ ಶಿಫ್ಟ್ ಮಾಡ್ಕೊಂಡು ಹೋಗಿದ್ದಾನ, ಓ ಇವ್ರು ಎಸ್ಕೇಪ್ ಆಗಿ ಗಾಡಿ ಇಲ್ಲೇ ಇರುತ್ತೆ ಅಂತ ಹೇಳಿ ಹುಡ್ಕಾಡೋದು ಜಸ್ಟ್ ಒಂದು ಮೂ ಇನ್ನೂರು ಮೀಟ್ರು ಪಕ್ಕದಲ್ಲೇ ಈ ಗಾಡಿ ನಿಲ್ಲಿಸಿದ್ದು ಇಲ್ಲೇ ಬೊಲೆರೋ ಮ್ಯಾಕ್ಸ್ ಪಿಕಪ್ಪು. ಅಲ್ಲಿ ಹೋಗಿದ ತಕ್ಷಣ ನಾವು ಬಂದು ಸರ್ ಎಲ್ಲ ಕರ್ಕೊಂಡ್ಬಂದು ಸ್ಟೇಷನ್ಗೆ ಇನ್ಫಾರ್ಮೇಷನ್ ಕೊಟ್ಟು ಬಂದರು. ಅವರು ಒಂದಿಬ್ಬರು ಮಾಲೀಕ ಗಾಡಿ ಮಾಲೀಕನಿಗೆ ಫೋನ್ ಮಾಡಿದ್ರೆ, ಆ ಗಾಡಿ ಮಾಲೀಕನ ಫೋನ್ ಮಾಡಿದ್ರೆ ನೈಟು ಸರ್ ಏನು ಮಾಡಬೇಡಿ ಏನು ಮಾಡಬೇಡಿ ನಾನು ಬರ್ತಾ ಇದ್ದೀನಿ ಸರ್ ಅಂದರೆ, ಯಾರಪ್ಪ ಗಾಡಿ ಏನಪ್ಪ ನಿಂದು ಇಷ್ಟೊತ್ತಲ್ಲಿ ಬಂದಿದೆ ಅಂತ ಹೇಳಿದ್ರೆ, ಅವ್ನು ಸರ್ ನಮ್ಗೆ ಗೊತ್ತಿಲ್ಲ ಸರ್, ಅದು ನಮ್ಗೆ ಗೊತ್ತಿಲ್ಲ, ಯಾರು ಅಂತ ಗೊತ್ತಿಲ್ಲ, ನಮ್ಮ ಫ್ರೆಂಡ್ ತಗೊಂಬಂದಿದ್ದು, ನಮ್ಮ ಸ್ನೇಹಿತ ಕರ್ಕೊಂಬಂದಿದ್ದೆ ಗಾಡಿ ಅಂತೇಳಿ. ನಿಮ್ಮ ಸ್ನೇಹಿತ ಏನೋ ಬಂದಿದ್ದಾನಲ್ಲಪ್ಪ ಇಲ್ಲಿ ಏನೋ ಸೀಟ್ ಗಾಡಿ ಕಳ್ತಾನೆ ಸರ್, ಹೌದಾ ಸರ್ ನಂಗೆ ಗೊತ್ತಿಲ್ಲ ಸರ್, ಬಾಡಿಗೆ ಇದೆ ಅಂತ ಹೇಳ್ಬಿಟ್ಟು ಬಂದಿದ್ದಾನೆ ಸರ್ ಅಂತೇಳಿ. ಬಾಡಿಗೆ ಅಂತ ಬಂದಿದೆ ಮತ್ತೆ ಇಲ್ಲಿ ಏನಪ್ಪ ಬಂದಿದೆ ಗಾಡಿ ಅಂತ ಹೇಳಿದಾಗ, ಮತ್ತೆ ಬೇಡ ಸರ್ ಸ್ಟೇಷನ್ ಏನು ಕಂಪ್ಲೇಂಟ್ ಕೊಡಬೇಡಿ ಸರ್, ಅಷ್ಟೊತ್ತಲ್ಲಿ ನಾವು ಬಂದು ನಾವು ನಿಮಗೆ ಸೆಂಟ್ರಿಂಗ್ ಸೀಟ್ ಏನೇ ಇರೋದು ನಾನು ಕುಟ್ಕೊಂಡು ಮಾತಾಡೋಣ ಸರ್, ಕಟ್ಕೊಡ್ತೀನಿ ಸರ್ ಅಂತ ಹೇಳ್ದ. ಸರ್ ಯಾಕೆ ಸುಮ್ಮನೆ ನಾವು ಕಟ್ಕೊಳ್ಳೋದು, ಮತ್ತೆ ನಮ್ಮ ತಾಲೂಕಲ್ಲಿ ಎಷ್ಟೆಷ್ಟು ಜನ ಬಡವ ಜನ ಸೆಂಟ್ರಿಂಗ್ ಮೇಸ್ಟ್ರಿಗೆ ಎಷ್ಟೆಷ್ಟು ಜನ ಇದ್ದಾರೋ ನಮ್ಮದು ನಾವು ನಾವು ತಗೋಬಿಟ್ರೆ ಮತ್ತೆ ಅವ್ರಿಗೆಲ್ಲ ಯಾರು ಕೊಡೋರು, ಬೇಡ ಅಂದ್ಬಿಟ್ಟು ನಾನು ಕಾನೂನುಬದ್ಧವಾಗಿ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದು, ದೂರು ದಾಖಲೆ ಕೊಟ್ಟಿದ್ರೆ ಅದು ಮುಂದಿನ ಕಠಿಣ ಶಿಕ್ಷೆ ಅವ್ರು ತಗೋಬೇಕು ಸರ್. ಅವ್ರು ಆ್ಯಕ್ಷನ್ ತಗೋಬೇಕು, ಅವ್ರು ಯಾವುದೇ ರೀತಿ ಇದು ಬಿಡಬಾರ್ದು. ಯಾಕಂದರೆ ಬಡ ಬಡ ಜನಗಳು ಎಷ್ಟೆಷ್ಟು ಜನ ಎಷ್ಟೆಷ್ಟು ಸೀಟ್ ಹೋಗಿದ್ದು ಸಾಲ ಮಾಡಿ ನೋಡಿ, ಇವರೇ ಪಾಪ ಗೋಲ್ಡೇನೋ ಇಟ್ಬಿಟ್ಟು ಮೊನ್ನೆ ಗೋಲ್ಡೇನೋ ಪಾಪ ಈ ಕಡೆ ಗೋಲ್ಡೇನೋ ಇಟ್ಬಿಟ್ಟು ಸುಮಾರು ಏನೋ ಮೂರು ಲಕ್ಷ ನಾಲ್ಕು ಲಕ್ಷ ಬಂಡವಾಳ ಹಾಕಿ ಹತ್ಕೊಂಡು ಕೂತಿದ್ದ. ನಾನು ಏನಕ್ಕೆ ಏನೋ ಕೊಡ್ತೀರಪ್ಪ, ಅಕಸ್ಮಾತ್ ನಿಂಗೇನು ಸಿಗಿಲ್ಲ ಅಂದರೆ ನೀನು ಏನೋ ಕೊಡ್ತೀನಿ ಭಯ ಪಡಬೇಡ ಅಂತ ಹೇಳಿದ್ರಿ. ಈ ಥರ ಆಗಿದೆ ಸರ್. ಅದಕ್ಕೇನೋ ಸ್ವಲ್ಪ ನೀವು ನೋಡಿ ಇದು ಮಾಡಬೇಕು.
ಆಮೇಲೆ ಅವ್ರು ಸ್ವಿಚ್ ಆಫ್ ಮಾಡಿದ್ರು, ಇವ್ರು ಇಬ್ಬರನ್ನ ಕಳ್ಸಿದ್ದಾರೆ.
ಸೊ ಅವ್ನು ಸ್ವಿಚ್ ಆಫ್ ಮಾಡಿದ, ಸ್ವಿಚ್ ಆಫ್ ಮಾಡ್ಬಿಟ್ಟೆ. ನೈಟ್ ಬರ್ತೀನಿ ಬರ್ತೀನಿ ಅಂದ್ಬಿಟ್ಟು ಹತ್ತುವರೆಯಿಂದ ಹನ್ನೊಂದು ಗಂಟೆಗೆ ಸ್ವಿಚ್ ಆಫ್ ಮಾಡ್ಕೊಬಿಟ್ಟೆ ತಕ್ಕನ.
ಗೆಸ್ಟ್ ಲೈನ್ ಹತ್ರ ಇದ್ದೀನಿ ಅಂತ.
ಸ್ವಿಚ್ ಗೆಸ್ಟ್ ಏನಿದ್ದೀನಿ ಅಲ್ಲಿದ್ದೀನಿ ಇಲ್ಲಿ ಬರ್ತೇನೆ ಸ್ಟೇಷನ್ ಹೋಗೋದಕ್ಕೆ ಮತ್ತೆ ಪುನಃ ಅವ್ರ ಫ್ರೆಂಡ್ಸ್ ಕಳಿಸಿದ್ದಾರೆ. ಅವ್ರ ಫ್ರೆಂಡ್ಸ್ ಕಳಿಸಿದ್ರೆ ಅವ್ರು ಬಂದು ಟವಿಂಗ್ ತಗೊಂಡೋಗ್ಬಿಡ ಗಾಡಿ ಅಂದ್ಬಿಟ್ಟು ಆ ಟವಿಂಗ್ ಅಷ್ಟರಲ್ಲಿ ಸ್ಪಾಟ್ ಗಾಡಿ ಇಲ್ಲ ತಗೊಂಬಂದು ಲ್ಯಾಂಡ್ ಓವರ್ ಮಾಡ್ಬಿಟ್ರು. ಒಂದು ಕೀ ಒಂದು ಟೆಂಪ್ರರಿ ಕೀ ಅಲ್ಲೇ ಯಾವುದೋ ಒಂದು ತಗೊಂಬಂದು ಕೀ ಹಾಕಿ ತಗೊಂಬಂದು ಹ್ಯಾಂಡ್ ಓವರ್ ಮಾಡಿ.
ಹ್ಯಾಂಡ್ ಓವರ್ ಮಾಡಿ.
ಆನೇಕಲ್ ತಾಲೂಕಲ್ಲಿ ಈಗ ಕಳ್ತನ ಅನ್ನೋದು ಕಾಮನ್ ಆಗಿಬಿಟ್ಟಿದೆ.
ಯಾವ ಥರ ಅಂದರೆ, ಒಂದು ಮನೆ ಕಟ್ಟೋನು ಸಾಲ ಮಾಡಿ ಮನೆ ಕಟ್ತಾ ಇರ್ತಾನೆ. ಸೀಟ್ ಸೆಂಟ್ರಿಂಗ್ ಅವ್ನು ಪಾಪ ಸಾಲ ಮಾಡಿ ತಂದು ಹಾಕಿರ್ತಾನೆ. ಈಗ ಸೀಟ್ ಸೆಂಟ್ರಿಂಗನ್ನು ಅರ್ಧಕ್ಕೆ ಕೆಲಸ ನಿಲ್ಲಿಸ್ಬಿಟ್ಟು ಹೋಗ್ತಾವನೆ. ಇದೇ ಥರ ಸೊಪ್ಪಳ್ಳಿಯಲ್ಲಾಗಿದೆ. ಆನೇಕಲ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಪೊಲೀಸರು ಯಾವುದೇ ಕ್ರಮ ತಗೊಂಡಿಲ್ಲ. ಹುಡುಕ್ತೀನಿ ಹುಡುಕ್ತೀನಿ ಅಂತ ಹೇಳಿದ್ರು. ಈಗ ಆ ಮನೆ ಅರ್ಧಕ್ಕೆ ನಿಂತೈತೆ. ಯಾಕಂದರೆ ಸಿ ಸೆಂಟ್ರಿಂಗನ್ನು ನಂದು ಐದು ಲಕ್ಷ ರೂಪಾಯಿ ಮೆಟೀರಿಯಲ್ ಹೋಯ್ತು, ನನಗೆ ಯಾರು ಕೊಡ್ತಾರೆ, ನಿನ್ನ ನಿನ್ನ ಮನೆಗೆ ನಾನು ಕಟ್ಟೋಕ್ಕಾಗಲ್ಲ ಅಂತೇಳಿ ನಿಲ್ಲಿಸ್ಬಿಟ್ಟು ಹೋದ್ರು. ಇವಾಗ ಇವ್ರದ್ದು ಅದೇ ಗತಿ ಆಗ್ತಾಯಿದೆ. ಇದಕ್ಕೆ ಕಾರಣ ಏನಂದರೆ ನೋಡಿ, ಬೆಳಿಗ್ಗೆಯಿಂದ ಆ ಗಾಡಿಯವ್ರ ಪರವಾಗಿ ಮೂರು ಕಾರ್ಗಳು ಬಂದಿದೆ ಗಾಡಿ ಬಿಡಿಸ್ಕೊಂಡು ಹೋಗೋದಕ್ಕೆ ರೆಕಮೆಂಡ್ಗೆ. ಆ ಯಾರ್ಯಾರು ಬಂದವರು ಅವ್ರನ್ನೆಲ್ಲ ಫಸ್ಟು ತನಿಖೆ ಮಾಡಿಸ್ಬೇಕು ಅಂತ ನಾನು ಫಸ್ಟು ಪೊಲೀಸವ್ರ ಹತ್ರ ಆ, ಈ ಥರ ರೆಕಮೆಂಡ್ಗೆ ಬಂದವ್ರನ್ನ ಫಸ್ಟ್ ಕುಡ್ರಿಸ್ಬೇಕು.
ಅಂದ್ರೆ ಕಳ್ತನ ಪ್ರಕರಣ ಎಲ್ಲ ಬೇಯಿಸ್ಬೇಕು ಅಂತ.
ಅವರು ಯಾಕೆ ಬರ್ತಾ ಇದ್ದಾರೆ? ಈಗ ಒಂದು ಆಕ್ಸಿಡೆಂಟ್ ಆದರೆ ಹಾಸ್ಪಿಟ್ಲ್ ಹತ್ರ ಹೋಗೋದು ಕಾಮನ್ನು. ಒಬ್ಬ ಕಳ್ಳನಿಗೆ ಸಪೋರ್ಟಾಗಿ ಮೂರು ಕಾರ್ಗಳು ಬಂದವೆ ಅಂದರೆ ಇದ್ರ ಜಾಲ ದೊಡ್ಡದಾಗಿದೆ. ದಯವಿಟ್ಟು ನಾನು ಪೊಲೀಸವ್ರ ಮೇಲೇ ಅನುಮಾನ ಪಡ್ತಾ ಇದ್ದೀನಿ. ಯಾಕಂದರೆ ಇವ್ರು ಕುಮ್ಮಕ್ಕಿಲ್ದಿರ ಇಷ್ಟೊಂದು ರಾಜಾರೋಷ. ಬೆಳಗ್ಗೆ ನಾವು ಬಂದಾಗ ಅವ್ರು ಟಿಫನ್ಗೆ ಆಚೆ ಹೋಗಿ ಟಿಫನ್ ತಿನ್ಕೊಂಬಂದವ್ರಂದರೆ ಒಬ್ಬ ಕಳ್ಳನ್ನ ಆಚೆ ಬಿಡ್ತಾರೆ ಅಂದರೆ ಈ ಸ್ಟೇಷನಲ್ಲಿ ಇನ್ನೆಷ್ಟು ಮಾತ್ರ ಜವಾಬ್ದಾರಿ ಇದೆ, ಇನ್ನೆಷ್ಟು ಇವ್ರು ಕಾನೂನು ಕಾಪಾಡ್ತಾರೆ ಅನ್ನೋದು ಮೇಯ್ನು ಇದು. ಈ ಪ್ರತಿಯೊಂದು ಕಳ್ತನಕ್ಕೂ ಇಲ್ಲಿ ಆಗಿರೋ ಆನೇಕಲ್ ತಾಲೂಕಲ್ಲಿ ಎಷ್ಟು ಕಂಪ್ಲೇಂಟ್ ಆಗಿದೆಯೋ ಅಷ್ಟು ಜನಕ್ಕೆ ಪರಿಹಾರ ಸಿಗೋವರೆಗೂ ಇವ್ರನ್ನ ಬಿಡಬಾರ್ದು ಅಂತ ನಾವು ಮನವಿ ಮಾಡ್ತಾ ಇದ್ದೀವಿ.
ದಲ್ಲಿ ನಮ್ಮ S L V catering Venkatesh ಅವರು ಇನ್ನೇನು ಹೊಸ್ದಾಗಿ ಒಂದು ನಾಲ್ಕೈದು ತಿಂಗಳಿಂದ ಆಯಿತು ತಳದೀಪ ಎಲ್ಲ ಪೂಜೆ ಮಾಡಿ. ನಾನು ಒಂದ್ಸಲ ಭೇಟಿಯಾಗಿದ್ದೆ ಅವ್ರ ಮನೆ ಹೊಸ್ಪು ಮನೆ ಹತ್ರ. ಕಂಬಿ ಇಲ್ಲಿ ಆಟೋಗೆ ಇತ್ತು. ಏನು ಗುರು ಇಷ್ಟೊಂದು ಆಗ್ತಿದೆಯಾ, ಯಾಕೆ ಈ ಥರ ಮಾಡ್ಕೊತಿದ್ಯಾ, ಒಂದು ಸಲ ಆವಾಗ ಹಾಕೋಣ, ಇಲ್ಲ ಅಣ್ಣ ಒಂದು ದೂರಿಂದ ತರಿಸ್ಕೊಳೋದು, ಕಂಬಿ ರೇಟ್ ಜಾಸ್ತಿ ಆಗೋದ್ರೆ ಮತ್ತೆ ಕಷ್ಟ ಆಗ್ಬಿಡುತ್ತೆ ಅಂತ ಹೇಳಿದ್ರು. ಆವತ್ತು ನಾನು ವಿಚಾರಿಸಿದೆ, ಮತ್ತು ಸಿ ಸಿ ಕ್ಯಾಮ್ರಾಗಳನ್ನೆಲ್ಲ ಅಲ್ಲೇ ಪರಿಶೀಲನೆ ಮಾಡಿದೆ. ಏನು ಗುರು ಹಿಂಗಿದೆ ಅಂತ, ಇಲ್ಲ ಈ ಒಂಥರ ಕಂಬಿ ಎತ್ತಿದ್ರೂ ಒಂದು ಮೆಸೇಜ್ ನಮ್ಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಅವತ್ತು ತೋರಿಸಾಗ ನನಗೂ ಒಂದು ನಿಜ ಆಯಿತು. ಏನಂತ ಹೇಳಿದ್ರೆ, ಇವತ್ತು ಬೆಳಗಿನ ಜಾವ ನನಗೂ ಫೋನ್ ಹಾಕಿದ್ರು, ಗುರು ಈ ಥರ ಮೊನ್ನೆ ಒಂದು ಇನ್ನೂರು ಸೀಟು ಇನ್ನೂರು ನಾನ್ನೂರು ಸೀಟ್ ಗಂಟ ಟೋಟಲಾಗಿ ಸೆಂಟ್ರಿಂಗ್ ಸೀಟೇ ಕಳ್ತನ ಆಗ್ಬಿಟ್ಟಿದೆ ಅಂತ ಹೇಳಿದ್ರು. ಅದು ಕಳ್ತನ ಮಾಡಿದಾಗ ಪಾಪ ಅವ್ರಿಗೆ ಸೆಂಟ್ರಿಂಗ್ ಸೀಟ್ ಹಿಂದೆ ಇರೋದು ಆ ಟೈಮಲ್ಲಿ, ಅಂದರೆ ಸಿ ಸಿ ಕ್ಯಾಮ್ರಾ ಹಿಂದೆ ಇರಲೇನೋ, ಆ ಸೆಂಟ್ರಿಂಗ್ ಸೀಟ್ಗಳೆಲ್ಲ ಎತ್ಕೊಂಡೋಗ್ಬಿಟ್ಟಿದ್ದಾರೆ. ಇವತ್ತು ಮತ್ತೆ ಅದೇ ಜಾಲರಿ ಟೋಟಲ್ ಅದೇ ಅದೇ ಗ್ಯಾಂಗೆ, ಇನ್ಯಾ ಬೇರೆ ಗ್ಯಾಂಗ್ ಬರೋಕ್ಕಂತ ಚಾನ್ಸೇ ಇಲ್ಲ. ಆ ಗ್ಯಾಂಗೆ ಬಂದು ಇವತ್ತು ಕಳ್ತನ ಮಾಡೋಕೆ ಮುಂದ್ಗಡೆಯಿಂದನೇ ಬಂದವರು ವೆಯ್ಟ್ ಮಾಡಿದ್ದಾರೆ, ಗಾಡಿ ದೂರ ಹಾಕ್ಕೊಂಡು ಕಾರು ಕಾರಲ್ಲೂ ಬಂದವ್ರೆ ಅವರು. ತಿರ್ಗಾ ಕಾರಲ್ಲಿ ಬಂದವರು ಇಲ್ಲೇ ಇದ್ದಾರೆ ಆಲ್ಮೋಸ್ಟ್ ಅವರು. ಕಳ್ತನ ಮಾಡೋಕೆ ಬಂದವರು ಟಾಟಾ ಏಸ್ ಗಾಡಿಯಲ್ಲಿ ಬಂದವರು ಎಲ್ಲ ಎಸ್ಕೇಪ್ ಆಗ್ಬಿಟ್ಟಾರೆ. ಹೆಂಗೆ ಅಂತ ಹೇಳಿದ್ರೆ ಸಿ ಸಿ ಕ್ಯಾಮ್ರಾಗಳೆಲ್ಲ ಟೋಟಲ್ ಮೇಲೆ ತಿರ್ಸವ್ರೆ. ಅದು ವೆಂಕಟೇಶ್ ಮೊಬೈಲಲ್ಲಿ ಇವತ್ತು ರೆಕಾರ್ಡ್ ಇದೆ ಆಲ್ರೆಡಿ, ಬಾಬು ಅವ್ರ ಬಾಬು ಅವ್ರ ಮೊಬೈಲ್ಗೆ ಲಿಂಕ್ ಕಳಿಸಿದ್ದಾರೆ. ಇಲ್ಲಿ ಬೆಳಗ್ಗೆ ನಾನು ಫೋನ್ ಹಾಕಿದಾಗ ನಾನು ಸ್ಟೇಷನ್ ಹತ್ರಕ್ಕೆ ಬಂದೆ. ಸ್ಟೇಷನ್ ಹತ್ರ ಬಂದಾಗ ನನಗೆ ಯಾರು ಕಳ್ಳರು ಅನ್ನೋದು ನಾನು ನಿಜವಾಗ್ಲೂ ಗೊತ್ತಿಲ್ಲ. ಬಂದು ಒಳಗಡೆ ವಿಸಿಟ್ ಆಗ್ತೀನಿ, ವೆಂಕಟೇಶ್ ಅವ್ರು ಇರಲಿಲ್ಲ ಆ ಟೈಮಲ್ಲಿ. ಬಂದಾಗ ಪೊಲೀಸವರೇ ಮಾತಾಡ್ತಿದ್ದಾರೆ ಏನಂತ ಹೇಳ್ಬಿಟ್ಟು, ಲೇ ನಾನು ಇದ್ದೀನಿ, ನೀನು ಯಾಕೆ ಗಾಡಿ ದೂರ ಇತ್ತು, ನಾನು ಎಲ್ಲೋ ಬಿಟ್ಟಿದ್ದೆ ಗಾಡಿನ, ನೀನು ಯಾಕೆ ದಿಗ್ಲು ಪಡ್ತೀಯೋ, ನೀನು ಹೋಗು ನಾನು ನೋಡ್ಕೊತೀನಿ, ನೀನು ತಿನ್ಕೊ ಬರೋಗು ಅಂತ ಹೇಳ್ಬಿಟ್ಟು ಅವ್ರು ಅಂದಿರೋ ನಾನು ಕೇಳಿಸ್ಕೊಂಡಿದ್ದೀನಿ.
ಆ ಮಾತು ಬೆಳಗ್ಗೆನೂ ಅವ್ರ ಹತ್ರ ಹೇಳಿದೆ, ಸರ್ ಇಂಥ ವಿಷಯಕ್ಕೆ ನೀವೇನಾದ್ರು ಸಪೋರ್ಟ್ ಕೊಟ್ಟರೆ ಇದು ಮುಂದಕ್ಕೆ ಸರೋಗಲ್ಲ ಜ ಇದು ಅಂತ ಹೇಳ್ಬಿಟ್ಟು ನಾನು ವಾರ್ನಿಂಗು ಕೊಟ್ಟಿದ್ದೀನಿ. ಆಮೇಲೆ ಕಳ್ತ ಇವಾಗ ಬಂದಿದ್ದಾರಲ್ಲ ಇಬ್ಬರು ಒಳಗಡೆ ಕುಳಿಸಿದಾರಲ್ಲ, ಅವ್ರಿಬ್ರು ಏನಂತಾರೆ ಅಂತ ಹೇಳಿದ್ರೆ, ಇವ್ರು ವೆಂಕಟೇಶು ಮತ್ತು ನಮ್ಮ ನಂಜುಂಡಾಚಾರ್ಯ ಅವರು ಮಲ್ಲೇಶಾಚಾರ್ಯ ಅವ್ರು ಮಾತಾಡಿದ್ದಾರೆ, ಅವ್ರ ಹತ್ರ ಇಬ್ಬರು ರಾತ್ರಿ ಮಾತಾಡಿದಾರೆ. ಅವ್ರು ರಾತ್ರಿ ಏನಂತ ಹೇಳ್ತಾರೆ, ಅಣ್ಣ ಏನೋ ಹೆಚ್ಚು ಕಮ್ಮಿ ಕಳ್ತನ ಆಗಿರೋದನ್ನೆಲ್ಲ ಟೋಟಲ್ ನಾನು ಏನಿದೆಯೋ ಕಟ್ಕೊಡ್ತೀನಿ ನಾನು, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬೇಡಿ, ನಾನು ಏನಿದೆ ಕಳ್ತನ ಮಾಡೋ ಕಳ್ತನ ಆಗಿರೋ ವಸ್ತುಗಳು ನಾನು ಕಟ್ಕೊಡ್ತೀನಿ, ನೀವು ಸ್ಟೇಷನಿಗೆ ಕಂಪ್ಲೇಂಟ್ ಕೊಡಬೇಡಿ. ಆಮೇಲೆ ಗಾಡಿ ಸುಟ್ಟಾಕ್ತೀನಿ ಅಂತ ಹೇಳಿ ಗಾಡಿನೂ ಸುಡಕ್ಕೆ ಹೋಗಬೇಡಿ, ನಿಮ್ಗೆ ಎಷ್ಟಾಗಿದೆ ಅದು ಎಷ್ಟು ನಿಮ್ಮ ಕಳ್ತನ ಆಗಿದೆ ಅದು ಟೋಟಲ್ ನಾನು ಕಟ್ಕೊಳ್ಳೋ ಜವಾಬ್ದಾರಿ ನಂದು ಅಂತ ಬಿಟ್ಟು ಹೇಳಿದಾರಲ್ಲ. ಇವತ್ತು ಅವ್ರು ಬ ನಾನು ಇವರು ಹೇಳಿದ್ ಮಾತಾಡಿದ್ಮೇಲೆ ಅವ್ರನ್ನೂ ಕರ್ಸ್ಬಿಟ್ಟು ಮಾತಾಡಿದ್ವಿ, ಒಳಗಡೆ ಕೂತಿದ್ದವ್ರನ್ನ. ಅವರು ನಿಜ ಒಪ್ಕೊಂಡ್ರು, ಅವನಣ್ಣ ನಾನು ಮಾತಾಡಿದ್ ನಿಜ ಅಂತ. ಪೊಲೀಸರು ಬಂದರೆ ಅವನು ಎದುರುಗಡೆ ಪೊಲೀಸರು ಬಂದರೆ ಅವ್ರ ಮುಂದೆ ನಾನು ಇಲ್ಲ ಅಂತ ಹೇಳಿ ವಾದ ಮಾಡ್ತಾನೆ. ಆಮೇಲೆ ಎಷ್ಟು ಜನ ಅವ್ರು ಸಪೋರ್ಟಾಗಿ ಬಂದರು. ಇನೋವಾ ಕಾರ್ ಇವಾಗ ಇಷ್ಟೊತ್ತು ಇತ್ತು, ಇವಾಗ ಇಲ್ಲ ನೋಡಿ, ನೀವು ಬರೋಷ್ಟೊತ್ತಿಗೆ ಇನೋವಾ ಕಾರ್ ಎಲ್ಲ ಪರಾರಿ ಆಯಿತು. ಆ ಎಷ್ಟು ಜನ ಸಪೋರ್ಟ್ ಬರ್ತಾರೆ ಇಂಥ ವಿಷಯಗಳಿಗೆ, ಇಂಥವು ಎಷ್ಟು ಕಳ್ತನ ಆಗ್ತಿದ್ದಾವೆ. ಆಮೇಲೆ ಮನೆ ಕಟ್ಟೋರು ಎಷ್ಟು ಕಷ್ಟಪಟ್ಟಿರ್ತಾರೆ, ಒಂದು ಮದುವೆ ಮಾಡಿ ನೋಡು, ಒಂದು ಮನೆ ಕಟ್ಟಿ ನೋಡು ಅಂತ ಹೇಳ್ತಾರೆ ಜನಗಳು, ದೊಡ್ಡವರು. ಒಂದು ಗಾದೆನೇ ಇದೆ, ಆ ಗಾದೆ ಏನು ಎಷ್ಟು ಕಷ್ಟಪಡ್ಬೇಕು ಇವತ್ತು ಜೀವನದಲ್ಲಿ ಅನ್ನೋದು. ಒಂದು ಸೆಂಟ್ರಿಂಗ್ ಸೀಟು ಓನರ್ ಪಾಪ ಮನೆ ಕಷ್ಟನೋ ಸುಖ ಸುಖನೋ ಮಕ್ಕಳನ್ನ ಓದಿಸ್ಕೊಂಡು ಇಲ್ಲ ಒಂದು ಒಡವೆನೋ ಇಕ್ಬಿಟ್ಟು ಏನೋ ಒಂದು ಸೆಂಟ್ರಿಂಗ್ ಸೀಟ್ ತಂದಿರ್ತಾನೆ ಪಾಪ. ಅವತ್ತು ಅದೆಲ್ಲ ದುಡಿಮೆ ಮಾಡಿದ್ರೆ ನಲ್ವತ್ತು ಸಾವಿರ ಸಿಗುತ್ತೆ ಅಷ್ಟೇ, ಇನ್ನೇನು ಸಿಕ್ಕಲ್ಲ ಸರ್. ನಲ್ವತ್ತು ಸಾವಿರ ಆ ಯಪ್ಪನ ಖರ್ಚು ಮಾಡಿ ಒಂದು ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿರ್ತಾನೆ. ಆ ಸೀಟ್ಗಳು ಹೋದ್ರೆ ಎಷ್ಟು ಬಾಧೆ ಇರ್ಬೋದು ಹೇಳಿ ನೋಡೋಣ.
ಈಗ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಸರ್? ಈಗ
ಸರ್ ಕಂಪ್ಲೇಂಟು ರಾತ್ರಿನೇ ವಿಶ್ ಮಾಡಿದ್ದಾರಂತೆ, ಇವಾಗ ಸಾಹೇಬರು ಬರೋ ಗಂಟೆ ವೆಯ್ಟ್ ಮಾಡ್ತಾಯಿದ್ದೀರಿ. ಇದಕ್ಕೆ ಪರಿಹಾರ ನಿಜವಾದ ಪೊಲೀಸರು ದಯವಿಟ್ಟು ಇಂಥ ಸಹಕಾರಗಳನ್ನ ಕಳ್ಳರಿಗೆ ಸಪೋರ್ಟ್ ಮಾಡೋಕ್ಕೆ ಹೋಗಬೇಡಿ, ದಯವಿಟ್ಟು ಜನಗಳಿಗೆ ಅನುಕೂಲ ಮಾಡಿರಿ. ಅದನ್ನ ಮಾಹಿತಿ ಕೊಡ್ತಾಯಿದ್ದೀನಿ ಸರ್ ನಾನು.